ನಿಡಗುಂದಿಗೆ ಬಂದ ಪಂದಳ ಕಂದ. ನಿಡಗುಂದಿ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ಹಾಗೂ ಸನ್ಮಾನ ಕಾರ್ಯಕ್ರಮ. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ನಿಡಗುಂದಿ ಗ್ರಾಮದ ಕೆಪಿ ನಗರದಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರಿಂದ ಮಹಾಪೂಜೆ ನೆರವೇರಿತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಭಕ್ತಿ ಪ್ರದರ್ಶನಗೊಂಡಿತ್ತು. ಅಯ್ಯಪ್ಪ ಸ್ವಾಮಿಗೆ ಪುಷ್ಪಾಲಂಕಾರ ಮಾಡಿ ವಿದ್ಯುತ್ ದೀಪದಿಂದ ಅಲಂಕರಿಸಿದ ಮಂಟಪದಲ್ಲಿ ಅಯ್ಯಪ್ಪನನ್ನ ಕೂಡಿಸಿತ್ತು. ಸ್ವತಃ ಶಬರಿಗಿರಿಯಿಂದ ನಿಡಗುಂದಿಗೆ ಕರೆತಂದಂತಿತ್ತು. ಭಕ್ತರು ಹೃದಯಪೂರ್ವಕವಾಗಿ ಪೂಜೆಯಲ್ಲಿ ಭಾಗವಹಿಸಿದ್ರು. ಅಂತಹ ಮೈಕೊರೆಯುವ ರಾತ್ರಿಯ ಸಮಯದಲ್ಲೂ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಅದ್ದೂರಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ 18 ವರ್ಷಗಳಿಂದ ನಿರಂತರವಾಗಿ ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿದ ಸ್ವಾಮಿಗಳಿಗೆ ಸನ್ಮಾನ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯಿತು. 18ನೇ ವರ್ಷದ ಶಬರಿಮಲೆ ಯಾತ್ರೆ ಮಾಡಿರುವ ಬಸು ಗುರುಸ್ವಾಮಿ, ಅಶೋಕ್ ಗುರುಸ್ವಾಮಿ, ಶಿವಪ್ಪ ಗುರುಸ್ವಾಮಿ, ಆದಪ್ಪ ಗುರುಸ್ವಾಮಿ, ಅಶೋಕ ಗುರುಸ್ವಾಮಿ ಸೇರಿದಂತೆ ಬೇರೆ ಗ್ರಾಮದ 18ನೇ ವರ್ಷದ ಶಬರಿ ಯಾತ್ರೆ ಮಾಡಿದ ಗುರುಸ್ವಾಮಿಗಳಿಗೂ ಕೂಡ ಸನ್ಮಾನ ಕಾರ್ಯಕ್ರಮವು ನೆರವೇರಿತು. ನಂತರದಲ್ಲಿ ಪಡಿ ಪೂಜೆ, 18 ಮೆಟ್ಟಿಲು ಪೂಜೆಯಂತೂ ಜ್ಯೋತಿರ್ದರ್ಶನ ಸ್ವರೂಪ ಅಯ್ಯಪ್ಪ ಧರೆಗಿಳಿದಂತಿತ್ತು. ಪೂಜಾ ವಿಧಿವಿಧಾನ ವೈಭವದಿಂದ ನಡೆಯಿತು. ಭಕ್ತರು ಪೂಜಾ ಕೈಂಕರ್ಯಗಳನ್ನ ಪೂರೈಸಿ ಪೂಜೆಯನ್ನ ಸಲ್ಲಿಸಿ ಅಯ್ಯಪ್ಪ ಸ್ವಾಮಿಗೆ ತಮ್ಮ ನಿಷ್ಠೆ ಮತ್ತು ಭಕ್ತಿಯನ್ನ ಪ್ರದರ್ಶನ ಮಾಡಿದರು. ಈ ಕಾರ್ಯಕ್ರಮವು ಮಾಲಾಧಾರಿಗಳ ಹೋರಾಟವನ್ನ ಮತ್ತು ಶ್ರದ್ಧೆಯನ್ನ ಗೌರವಿಸುವ ಸಂಭ್ರಮದ ಆಚರಣೆಯಾಗಿ ಬದಲಾಗಿದೆ. ನಿಡಗುಂದಿ ಗ್ರಾಮವು ಪರಂಪರೆಯ ಪಾಠವನ್ನಾಗಿ ಅನುಸರಿಸಿದಂತೆ ಈ ವಿಶೇಷ ದಿನದಲ್ಲಿ ಅಯ್ಯಪ್ಪ ಸ್ವಾಮಿ ಹಾಗೂ ಮಾಲಾಧಾರಿಗಳಿಗೆ ಈ ಸನ್ಮಾನವು ಒಟ್ಟಾರೆ ಗ್ರಾಮದಲ್ಲಿ ಆಧ್ಯಾತ್ಮಿಕ ಕಿಚ್ಚನ್ನ ಮೂಡಿಸಿದೆ. ಆರಾಧನಾ ಮತ್ತು ಸಂಭ್ರಮದ ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮವು ಶಾಂತಿ, ಆಧ್ಯಾತ್ಮಿಕತೆ ಹಾಗೂ ಸಮಾಜದಲ್ಲಿ ಒಗ್ಗಟ್ಟನ್ನ ಬೆಳೆಸುವ ಪ್ರೇರಣೆಯಾಗಿ ಗುರುತಿಸಲಾಯಿತು. ಹಬ್ಬದ ಆನಂದವನ್ನ ಎಲ್ಲ ಗ್ರಾಮದ ಭಕ್ತರು ಬೂಂದೆ, ಜಿಲೇಬಿ, ಅನ್ನ ಸಾಂಬಾರು ಸವಿಯುವ ಮೂಲಕ ಭಕ್ತವೃಂದವು ಅಯ್ಯಪ್ಪನ ಕೃಪೆಗೆ ಪಾತ್ರರಾದರು. ಇನ್ನು ಪೂಜಾ ಕಾರ್ಯಕ್ರಮದಲ್ಲಿ ಬಸವರಾಜ್ ಅನಗೌಡ್ರು ಕುಟುಂಬಸ್ಥರು ಹಾಗೂ ಶ್ರೀ ರವಿ ಕಟ್ಟಿಮನಿ ಡೆವಲಪರ್ಸ್ ಇವರು ಅನ್ನಪ್ರಸಾದದ ಸೇವೆಯನ್ನ ಭಕ್ತವೃಂದಕ್ಕೆ ಅಯ್ಯಪ್ಪ ಸ್ವಾಮಿಯವರಿಗೆ ಮನತುಂಬಿ ನೆರವೇರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಡಗುಂದಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಅಯ್ಯಪ್ಪ ಸ್ವಾಮಿಯ ಭಕ್ತವೃಂದದವರು ಆಗಮಿಸಿ ಪೂಜೆಯನ್ನ ಅತ್ಯಂತ ವಿಜೃಂಭಣೆಯಿಂದ ನಡೆಸಲಾಯಿತು. ಈ ಒಂದು ಸುಸಂದರ್ಭದಲ್ಲಿ ನಡಗುಂದಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ನೆರೆದಿದ್ದರು. Bureau report Kalakappa Anagowd, NKS TV 4, Gajendragad.